ಕೊತ್ತಂಬರಿ.
पाँच छः।
ಅವ್ ಕರ್ ಬೋಲ್ ಇನ್ನದಕ್ಕೆ.
वो जरा दही चटनी जरा खट्टा हुआ बिरयानी बड़े बड़े पीस दिखते हो जरा कली जार लग कर बोला।
ಏನಸನ ಕರೆಕ್ಟ್ ಸೋಮವಾರ್ಲಿಂದ ಹಿಡ್ದು ಶುಕ್ರವಾರ ಮಟ್ಟ ಶಾಲೆಗೆ ಹೋದ್ಲಿಕ್ಕೆ, ನಾಳೆ ಒಂದಿನ ಹೋದ್ರೆ ಗೆದ್ಲಾಕಿ ಆಕಿ ಪಾರ್ಟಿ ಕೊಡ್ಬೇಕು ನೋಡ. ಹಾಂ, ನೀನ ಹೋಗಿ ಹೇಳ್ಬಿಟ್ಟು ಬಂದಿಲ್ಲ ಆಕಿ, ನೀನ ಕೊಡ್ಬೇಕೀಗ. ಫಸ್ಟ್ ನೀ ಕೊಡು, ಆಮೇಲೆ ನಾವು ಕೊಡ್ತೀವಂತ. ನಮ್ಮ ತಂಗಿ ಅಂತ ಕೊಡ್ತೀಯ? Cone ice party. ಹಾಂ, ಚಲೋ. ನಾಳೆ ಹೋದ್ರನ ಸಂಡೇ ಕರೆನ ಗ್ಯಾರಂಟಿ. ಹಾಂ, ಅಪ್ಪ ಸಂಡೇ ಪಾರ್ಟಿ ಕೊಡ್ತಾ ತಗ ಹೆಸ್ರನ್ನ.
ಹೌದಾ?
Cone ice party ಹೌದಿಲ್ಲ? ಚಲೋ. ಹಾಂ ಜೈರ, ನೀ ಹೆಂಗೆ ಕೊಡ್ತೀವ ಪಾರ್ಟಿ ನಿಮ್ಮ ತಂಗಿಗೆ?
ಇವತ್ತು ಹೋಗಿ ಬಂದ್ವಿ ಫಂಕ್ಷನ್ನಾಗ, ಏನ್ ಮಾಡಿದ್ರು ಬಿಡು.
ಈ ಹುಡುಗ ಅಂಕರ ಬರೀ ಆ ಹುಡುಗಿ ತಲೆ ತಿನ್ನಕ ಬರ್ರಿ. ಎಲ್ಲೋ ಬಂದೀನ? ಆ? ನಮ್ಮ ತಂಗಿ ಅದ ಪಾಪ ಹಿಡ್ಯಾಕ ನೋಡಲ್ಲ, ಸಿಮ್ಮ ಹೆಂಗ್ ಮಾಡಕತ್ತ ಅದೇ ಅತ್ತಾಗಿಂದ ಇತ್ತದ. ನೀನು ಸಿಗಲ್ ಬಿಡು ಸಿಮ್ಮ ಅದ.
ಮಸ್ತ್ ಮಾಡ್ಸಿದ್ರು ಬಿಡ ಅಡಿಗೆ.
ಹೋಗಿ ಬಂದೆ, ಚಲೋ ಆತ್ ಬಿಡುವ. ತಮ್ಮನ ನೀನು ಕಾಡ್ಸಕ ಅವ್ರ ಎಲ್ಲಾರು ಹಂಗನಾಗತ್ತಾರ, ನೀ ಏನು ಬೇಜಾರ ಬೇಡ, ಸುಮ್ಮರ ಸುಮ್ ಕುಂದರ. ಜಯರಾ ಫಸ್ಟ್ ಹೋಗಿ ತಿಂದು ಬಂದಾಳ, ನಾವ್ ಯಾರು ಹೋಗಿಲ್ಲ.
ನಿಮ್ಮ ಮಮ್ಮಿ ನಿಮ್ಮ ಬಾಬಾನು ಬಂದಿದ್ರು.
ಇಲ್ವಾ? ನೋಡಲ್ಲ ನಮ್ಮ ಮುರುಗಿ ಹಂಗ ಓಡಾಡಕತ್ತಾವು.
ಹಾಯ್ ಹೆಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ನಾನು ಆರಾಮದೀನಿ ನೋಡ್ರಿ. ಸೊ ಬರ್ರಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣಂತ. ಇವತ್ತಿನ ವ್ಲಾಗ್ ನಾನು ಸ್ಟಾರ್ಟ್ ಮಾಡಾಕತ್ತೀನಿ, ಯಾಕಂತ ಹೇಳಿದ್ರೆ ನಿಮಗೂ ಗೊತ್ತೈತಿ ಮಮ್ಮಿಗೆ ಆರಾಮಿಲ್ಲ. ಅದಕ್ಕೆ ಬೆಳಗ್ಗೆ ಎದ್ದಂತೂ ಬೆಳಗ್ಗಿನೂ ಕತ್ಲಾಗಿದ್ರಪ್ಪ ಇದೆಲ್ಲ. ಅವಾಗ ಎದ್ದು ಲಗು ಲಗು ನಮಾಜ್ ಮಾಡ್ಕೊಂಡೆ ರೀ. ನಮಾಜ್ ಮಾಡ್ಕೊಂಡು ಒಂದು ಸ್ವಲ್ಪ ಹೊತ್ತು ಕುರಾನ್ ಓದಿದೆ ರೀ ಒಳಗೆ ಕುಂತು. ಮತ್ತೀಗ ಒಂದು ಸ್ವಲ್ಪ ಬೆಳಗಾಗೈತೆ ರೀ, ಅದಕ್ಕೆ ಹೊರಗೆ ಬಂದೇನಿ ರೀ. ಈಗ ಕಸ ಹೊಡಿತೇನೆ ರೀ ಮೊದಲು. ಮಮ್ಮಿಗೆ ಎಬ್ಸೋದು ಬ್ಯಾಡ್ರಿ ಈಗ, ಅವ್ರು ಇನ್ನೂ ಮಕ್ಕೊಂದಾರ ರೀ. ಈಗ ಟೈಮ್ 7 ಗಂಟೆ ಆಗೈತಿ. ಅದಕ್ಕೆ ಫಸ್ಟ್ ಹೊರಗಿಂದೆಲ್ಲ ಕಸ ಹೊಡಿತೇನೆ, ಭಾಂಡೆನೂ ಜಮಾ ಮಾಡಿಟ್ಟೇನಿ ರೀ ಅಲ್ಲಿ, ಮತ್ತು ಭಾಂಡೆನೂ ತೊಳಿತೇನಂತ್ರಿ ಈಗ. ಅಂದ್ರೆ ಏನು ಅಷ್ಟೇ ಥಂಡಿಲ್ಲ ರೀ, ಎಷ್ಟು ಮಸ್ತ್ ವ್ಯೂ ಆಗೈತೆ ನೋಡ್ರಿ ಇಲ್ಲಿ, ನೋಡೋಕೆ ಮಸ್ತ್ ಕಾಣಿಸ್ತೈತಿ. ಇಷ್ಟು ದಿನ ಬೆಳಿಗ್ಗೆ ಓದ್ಕೊಳ್ಳೋದೈತೆ ಅಂತ ಹೇಳಿ ಓದ್ಕೊಳಕ್ಕೆ ಹೇಳ್ತಿದ್ದೆ ರೀ, ಅದೇ ರೂಢಿ ಬಿಟ್ಬಿಟ್ಟೈತೆ ರೀ. ಈಗೂ ಜಲ್ದಿ ಎದ್ಬಿಟ್ಟೇನಿ, ಅದಕ್ಕೆ ಜಲ್ದಿ ಎದ್ದು ಕುಂತಾದ್ರೂ ಏನು ಮಾಡೋದು ಅಂತ ಹೇಳಿ ಈಗ ಇದನ್ನೆಲ್ಲ ಮಾಡೋಣಂತ ಬರ್ರಿ. ಒಂದೆರಡು ಜೋಡಿ ಅರ್ಬಿ ಅದಾವ, ಅದನ್ನು ಒಗೆಯೋಣ, ಸ್ವಲ್ಪ ಭಾಂಡೆ ಅದಾವ, ಅದನ್ನು ತಿಕ್ಕೊಂಬಿಡೋಣಂತ್ರಿ.
ಸುಮ್ಮನೆ ಯಾಕೇನಾತ 7 ಗಂಟೆಗೆ 7ಕ್ಕೆ ನೀನು ಅಡ್ಗೆ ಗಿಡ್ಗೆ ಮಾಡೋಕೆ, ಚಹಾ ಮಾಡೋಕೆ, ನಾಷ್ಟ ಮಾಡೋಕೆ 10:30 ಆಗೈತಪ್ಪ ಅಂದರೂ ನೀನು ಇನ್ನೂ ಮಟ್ಟ ಏಳಲ್ಲಿ ಯಾಕೆ? ಏನಾಯ್ತು ನಿನಗೆ?
ಆರಾಮಿಲ್ಲ ಬಿಡ್ರಪ್ಪ.
ಏನು ಪ್ರಾಬ್ಲಮ್ ಆಗೈತಿ?
ವಾಂತಿ.
ವಾಂತಿ? ಅದಕ್ಕೆ ಹೇಳೋದು ಜಾಸ್ತಿ ಊಟ ಮಾಡಬೇಡ ಅಂಥೇಳಿ.
ವಾಂತಿ, ಆಮೇಲೆ ಹೊಟ್ಟೆ ನೋವಾಗತ್ತೈತ್ರಿ.
ಹಾಂ.
ಯಾಕೈತೇನ್ರಿ, ಏನು ಪ್ರಾಬ್ಲಮ್ ಆಗೈತೇನ್ರಿಪ್ಪ?
ನನಗೂ 2 ದಿನ ಹಂಗೆ ಆತೆ.
ಬೆಳಿಗ್ಗೆ ನಿನ್ನೆ ರಾತ್ರಿ, ನಿನ್ನೆ ಸಂಜೆ ಮುಂದೆಲ್ಲ ಆರಾಮದೀನಿ. ರಾತ್ರಿ 8:30 ನಂತರ ಚಾಲೂ ಆಗಿದ್ದು, ಬೆಳಗ್ಗೆ ಮುಂಜಾನೆ 4 ಗಂಟೆ ಮಟನು ನಿದ್ದೆ ಹತ್ತಿಲ್ಲ, ವಾಂತಿ ಹಂಗೆ ಚಲೋ.
ಇರಲಿ ತಗೋ, ಈಗ ಟೈಮ್ 10:30 ಆತೆ. ಏನು 12 ಗಂಟೆಗೆ ಡಾಕ್ಟ್ರ್ ಬರ್ತಾರೆ, ಹೋಗಿ ಬರೋಣಂತೆ.
ಹೋಗಿ ಗುಳಿಗೆ ಅಷ್ಟು ಇಸ್ಕೊಂಬರನ್ರಿ.
ಇದಕ್ಕೆ ಇಂಜೆಕ್ಷನ್ ಬೇಡ? ಏನು ಹೆದರ್ತಿ ಹೋಗಿ ನೀ ಇಂಜೆಕ್ಷನ್ ಒಂದು ಬಿಡ್ಲಿಕ್ಕನೆ.
ಇಲ್ಲೇ ಗುಳಿಗೆ ಫಾರಮ್ಸ್ ಎಲ್ಲ ತಂದು ಫಾರಮ್ಸಾಗಿ ಹೇಳಿ ಗುಳಿಗೆ ತೊಗೊಂಬರನ್ರಿ.
ಫಾರಮ್ಸಾಗ ಏನು ಬೇಡ, ಡಾಕ್ಟರ್ ಕಡೆ ಚೆಕಪ್ ಮಾಡ್ಸ್ಕೊಂಡು ಬರೋಣಂತೆ. ಆಯ್ತು ತಗೋ, ನೀ ಸ್ವಲ್ಪ ರೆಸ್ಟ್ ಮಾಡು. ಹಾಂ ಸುಮ್ಮನೆ ಈಗೇನು ದವಾಖಾನೆ ಹೋಗ್ಬರೋಣ ನೋಡಿ, ಯಾಕಂದ್ರೆ ನಿನಗೆ ಆರಾಮಿಲ್ಲ ಅಂತ ಹೇಳಿದ್ರೆ ಮತ್ತೆ ಮನ್ಯಾಗ ಅಡ್ಗೆ ಯಾರು ಮಾಡ್ಬೇಕು? ಅಡ್ಗೆ ಮಾಡೋದಷ್ಟೇ ಅಲ್ಲ, ಸಿಕ್ಕಾಪಟ್ಟೆ ಕೆಲಸ ನೀವು ಒಬ್ಬಾಕೆ ಮಾಡ್ತಿ, ಹೌದಲ್ಲ? ಮೊದಲು ನೀ ಆರಾಮಿರ್ಬೇಕು ನಮಗೆ. ನೀ ಆರಾಮಿದ್ದಿ ನಾವೆಲ್ಲ ಆರಾಮಿದ್ದಂಗೆ ನೋಡು. ಹಾಂ ಹಾಂ, ಹೌದು ಹೌದಾ? ಆಮ್ಯಾಗ ಇಲ್ಲಿ ಇನ್ನೊಂದು ವಿಷಯ ಹೇಳ್ಬೇಕಂತ ಹೇಳಿದ್ರೆ, ಸುಮನಾಗ ಇಂಜೆಕ್ಷನ್ ಅಂದ್ರೆ ಎಷ್ಟು ಭಯ ರೀಪ ಅಂತ ಹೇಳಿದ್ರೆ, ಎಷ್ಟು ಭಯ ನಿನಗೆ?
ಅರ್ಧ ಇಲ್ಲೇ ಜ್ವರ ಬರ್ತಾವೆ ಇಂಜೆಕ್ಷನ್ ಅಂದ್ರೆ.
ಹೋಗೋಣ. ಮಳಿನೂ ಸ್ಟಾರ್ಟ್ ಐತಿ, ಬಿಸಿಲು ಬಂದೈತಿ ರೀ.
ಬಿಸಿಲು ಅಂತ ಮತ್ತೆ ಖಡಕ್ ಐತಿ.
ಬಿಸಿಲು ಖಡಕ್.
ಐತಿ.
ಮಳಿನೂ ಹಂಗೈತಿ ಜೋರು.
ಹ್ಞೂ.
ಅದಕ್ಕೆ ನಾ ಎಲ್ಲ
ನೋಡ್ರಿ, ಸೂರ್ಯ ಏಕ್ದಮ್ ಕ್ಲಿಯರ್ ಅಂದ್ರೆ ಕ್ಲಿಯರ್ ಅದಾನೆ. ಮಳಿನೂ ಐತಿ, ಬಿಸಿಲು ಐತಿ. ಈ ಕ್ಲೈಮೇಟಿಗೆ ಏನಂತಾರೆ ಅಂತೇಳಿ ನನಗಂತೂ ಒಟ್ಟ ಗೊತ್ತಾಗತ್ತಿಲ್ಲ ರೀ. ಹಳೆ ಕಾಲದ ಮಂದಿ ಒಂದು ಮಾತು ಹೇಳ್ತಿದ್ರು ರೀ, ಮಳಿ ಬಿಸಿಲು ಎರಡೂ ಕೂಡಿ ಒಮ್ಮೆ ಬಂತು ಒಮ್ಮೆ ಆಗಾಕತ್ರಿಪ್ಪ ಅಂತ ಹೇಳಿದ್ರೆ ನರಿ ಲಗ್ನ ಆಕಾವಂತ್ರಿ. ನರಿ ಲಗ್ನ ಆಗಾಕತ್ತೈತ್ರಿಪ್ಪ ಅಂತ ಹೇಳಿದ್ರೆ ಈ ಕ್ಲೈಮೇಟ್ ಸೃಷ್ಟಿ ಆಕೈತಂತೆ. ಈ ಮಾತು ಎಷ್ಟು ಕರೆ ಎಷ್ಟು ಸುಳ್ಳು ಅಂತ ನಮಗೂ ಗೊತ್ತಿಲ್ಲ. ಸುಮ್ಮನೆ ಟೈಮಿಗೆ ರಾತ್ರಿ 8:48 ಆತೆ.
ಹೌದ್ರಿ.
ನೇರ ಮಕ್ಕೊಂಬಿಟ್ಟು.
ಏನು ಮಾಡ್ಲಿರಿಪ್ಪ, ತೋರ್ಸ್ಕೊಂಬಂದು ಇಂಜೆಕ್ಷನ್ ಮಾಡ್ಯಾರಲ್ರಿ.
ಹ್ಞೂ.
ನಿದ್ದೆನ ಬರಾಕತ್ತದ.
ಹೌದು, ಅದ ಸ್ವಲ್ಪ ರೆಸ್ಟ್ ಮಾಡಲಿ ಅಂಥೇಳಿ ಮಬ್ಬಿನ ಇಂಜೆಕ್ಷನ್ ಮಾಡ್ತಾರೆ. ಆತಿಲ್ಲ, ನಿದ್ದೆ ಆತಿಲ್ಲ ನಮಗೆ. ಅದೇ ಈಗ ಪಟ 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 ಊಟ ಮಾಡಿ, ಊಟ ಮಾಡಿ ಗುಳಿಗೆ ತಗೋ, ಮಕ್ಕೊಂಬಿಡೋಣ ಮತ್ತೆ.
ಎಲ್ಲ ಕಾಣುತ್ತ. ಆತು. ಇವ ನೋಡ್ರಿಪ್ಪ, ಇಲ್ಲಿ ರಾತ್ರಿ ಹೋಗಿ ಊಟ ಮಾಡಕ್ಕೆ ಈಗ ನಾನು ಒಲ್ಲೆ ಅಂದ್ರೆ ಕೇಳವಲ್ರಿ. ಜಲ್ದಿ ಮಾಡಿ ಎಲ್ಲರೂ ಎಬ್ಬಿಸಿ ಕುಂದ್ರಿಸ್ಯಾರ. ಈಗ ಬಾಯಿ ನೋಡಿದ್ರೆ ಏನು ರುಚಿ ಬರವಲ್ತು ರೀ. ಪಲ್ಯ ಏನು ಮಾಡಿಲ್ರಿಪ್ಪ, ಸಾರು ಇತ್ತು ರೀ. ಹಾಂ, ಸಾರು ಇತ್ತು ರೀ ಬೆಳಿಗ್ಗೆ, ಅದನ್ನ ಸ್ವಲ್ಪ ಅನ್ನ ಮಾಡಿತ್ತು ರೀ. ಈಗ ಅದಕ್ಕೆ ಸಾನಿಯಾ ತತ್ತಿ ತಡಿ ಮಮ್ಮಿ ಆಮ್ಲೆಟ್ ಹಾಕ್ತೀನಿ ಅಂತಂದು ಹೇಳಿ ಆಮ್ಲೆಟ್ ಹಾಕಾಕತ್ತಾಳ್ರಿ. ತಮ್ಮನ್ನ, ನೀ ಊಟ ಅಲ್ಲೇ ಯಾಕ? ಆ.
ನೋಡ್ರಿ, ಇಲ್ಲಿದಂತೂ ಎಲ್ಲ ಕಸ ಹೊಡೆದೇನ್ರಿ. ಹೀಗೆ ಇಲ್ಲಿ ಬಂದು ಇಲ್ಲಿ ದುಡೇನ್ರಿ ಎಲ್ಲ ಕಸ. ಮತ್ತು ಈಗ ಒಂದು ಸ್ವಲ್ಪ ಮಟ್ಲಾನು ಹೊಡ್ಕೊಂಡು ಬಿಡ್ತೀನಿ ರೀ. ಮಟ್ಲಾನು ಕಸ ಕಸ ಆಗೈತ್ರಿ. ಅಂದ್ರೆ ಇಲ್ಲಿ ಗಿಡ ಐತಲ್ರಿ, ಗಾಳಿ ಬಿಟ್ಟಾಗೆಲ್ಲ ಇಲ್ಲೇ ಬಂದು ಬಿಡ್ತೈತ್ರಿ. ಅದ್ರದ್ದು ಏನೇನು ಗಿಡದಾಗ ಧೂಳು ಇರ್ತೈತಿ, ಯಾವ ಒಣ ಒಣದ ಎಲೆ ಅದಾವಲ್ರಿ, ಅವೆಲ್ಲ ಇಲ್ಲೇ ಬಂದು ಬಿಡ್ತಾವೆ ರೀ. ಅದನ್ನ ಈಗೆಲ್ಲ ಕಸ ಹೊಡ್ಕೊತೀನಿ ರೀ. ನೋಡ್ರಿ, ಈಗ ಎಲ್ಲ ಕಡೆದು ಕಸ ಹೊಡಿದೆ ರೀ. ಟ್ರೈನ್ ಹೋಗಾಕ್ತೈತ್ರಿ ಇಲ್ಲಿ, ಅದು ಆಚೆ ಆಚೆ ಬರಾಕತ್ತೈತಿ. ಇಲ್ಲೇ ಮಟ್ಲದ ಮೇಲೆ ಎಲ್ಲಾನು ಕಸ ಹೊಡಿದೆ ರೀ. ಈಗ ಭಾಂಡೆ ತಿಕ್ತೀನಿ ರೀ. ಒಂದು ಸ್ವಲ್ಪ ಮೊದಲು ಇಲ್ಲಿ ಬಾಕ್ಲಿಗೆ ನೀರು ಹಾಕಿ, ಇದೊಂದು ಸ್ವಲ್ಪ ಭಾಂಡೆ ಅದ, ಇದನ್ನ ತಿಕ್ಕಿ ಒಂದೆರಡು ಜೋಡಿ ಅರ್ಬಿ ಅದಾವ್ರಿ ನನ್ನ ಸಾಲಿನವ, ಅದನ್ನ ತೊಳೆದು ಹಾಕೊಂತೇನೆ ರೀ ಈಗ. ಈಗ ನೋಡ್ರಿಪ್ಪ, ಇಲ್ಲಿ ಅರ್ಬಿನೂ ಒಗಿದೆ, ದೇವ್ರಿಗೆ ದೀಪಾನು ಹಚ್ಚಿದೆ ಮತ್ತು ಭಾಂಡೆನೂ ತಿಕ್ಕಿದೆ ರೀ. ವ್ಲಾಗ್ ಮತ್ತು ಅಲ್ಲಿ ತನಕ ಕಂಟಿನ್ಯೂ ಮಾಡೋಕ್ಕಾಗಿದ್ದಿಲ್ಲ ರೀ. ಯಾಕಂತ ಹೇಳಿದ್ರೆ ಫೋನಾಗ ಚಾರ್ಜ್ ಒಂದಿದ್ದಿದ್ದಿಲ್ಲ, ಫೋನ್ ಚಾರ್ಜಿಂಗ್ ಇಟ್ಟಿದ್ವಿ. ಈಗ ಫುಲ್ ಆಗೈತ್ರಿ ಅದು, ಈಗ ತಗೊಂಡೇವ್ರಿ. ಮಮ್ಮಿ ಅವರೆಲ್ಲರೂ ಈಗ ಎದ್ದಾರ್ರಿ. ಈಗ ಮುಂದಿನ ವ್ಲಾಗ್ ಮಮ್ಮಿ ಇಲ್ಲ ಪಪ್ಪ ಕಂಟಿನ್ಯೂ ಮಾಡ್ತಾರಂತ್ರಿ. ಅಲ್ಲೇನೋ ಹೋಗಾಕತ್ತರಿ ಟ್ರೈನ್ನಾಗ ರೌಂಡ್ ರೌಂಡ್.
ರೀ ಬಂದು ರೀ ಮತ್ತೆ ಅವೆರಡು.
ಹ್ಞೂ.
ಯಾವಾಗ ಬಂದು ರೀ ಅವು?
ನಿನ್ನೆ.
ನಿನ್ನೆ ಬಂದು ರೀ? ಚಲೋ ಆತು.
ಆಮೇಲೆ ಅರ್ಧ ಆಗುತ್ತಲ್ಲ ಅದೇ.
ಹ್ಞೂ.
ಅರ್ಧ ಆದ್ರೆ ಸರಿ ಕಾಣಿಸಂಗಿಲ್ಲ ಅಂತ ಹೇಳಿ.
ಹ್ಞೂ, ಚಲೋ ಆತು ಬಿಡು ಅವೆರಡು ಅಲ್ಲೇ.
ನಾ ಬೆಳಿಗ್ಗೆ ಜಲ್ದಿ ಎದ್ದು ಕಸ ಹೊಡಿದು ಭಾಂಡೆ ತಿಕ್ಕಿ ಅರ್ಬಿ ಒಗಿದೆ.
ಚಲೋ ಆತು ಬಿಡವ್ವ.
7 ಗಂಟೆಗೆ.
ಹ್ಞೂ.
ಇನ್ನೊಮ್ಮೆ ಕೇಳಕ್ಕೆ ಏನು ಮಾಡಿದೆ ಅಂತ ಹೇಳಿ.
ಇನ್ನೊಂದೇನು ಮಾಡಿದೆ?
ಅರ್ಬಿಯನ್ನ ಒಗದ್ಲಂತಕ್ಕಿ.
ಹಾಂ.
ನೀವು ಹುಡ್ಕೊಂಬ ಅರ್ಬಿಗೆ ಒಂದು.
ಹಚ್ಚಾಗತ್ರ ಪಪ್ಪ ಇದನ್ನ?
ಹ್ಞೂ.
ಎಷ್ಟು ಈಗ ಇಷ್ಟು ಅದು ಎಷ್ಟು ಬೇಕಾಗಿತ್ತು ಅಷ್ಟು ಕಟ್ ಮಾಡ್ಕೊಂಡಿರೋ ಅದ್ರ.
ಅಲ್ಲಿ ಬುಕ್ ಇತ್ತಲ್ಲ ಮಮ್ಮಿ, ಅದನ್ನ ತಗೋರಿ ಮಮ್ಮಿ.
ಹೌದು ನೋಡಿ, ಬುಕ್ ತೊಗೊಂಡು ಇದು ಮಾಡ್ಬೇಕಿಲ್ರಿ ಮತ್ತೆ.
ಬುಕ್ ತೊಗೊಂಡು ಮಾಡ್ರಿ, ಇಲ್ಕಂದ್ರೆಲ್ಲ ಮುದ್ದೆ ಮುದ್ದೆ ಆಗಿಬಿಡ್ತೈತೆ ಅದು.
ಸ್ಟಿಕ್ಕರ್.
ಬುಕ್ ತಗೋಬೇಕಾಗಿತ್ತಲ್ಲ ಪಾಪ. ಅಲ್ಲೇ ಐತಿ. ಅದಕ್ಕೆ ಅದಕ್ಕೆ ಈಗ ಈಕ್ವಲ್ ಆತದ. ಈಗ ನೋಡ್ರಿ, ಫೈನಲಿ ಈ ಸೈಡಿದ್ದು ಎಲ್ಲ ಮುಗ್ದೈತಿ. ಈಗ ಉಳಿದಿದ್ದ ಪಾರ್ಟ್ನ ಅಲ್ಲಿ ಹಚ್ಚಾಕತ್ತೀವಿ ರೀ.
ಸುಮ್ಮನೆ.
ಹಾಂ ರೀ.
ಹೆಂಗೈತಿ?
ಈಗ ಕಡಿಮೆ ಆಗೈತ್ರಿ.
ಕಡಿಮೆ ಆಗೈತಿ. ಹ್ಞೂ, ಏನು ಮಾಡತ್ತಿ ಈಗ?
ಇವನ್ ಬ್ಯಾಳಿನ ನಿನ್ನೆ ಇದನ್ನ ಹಾಕಿದ್ ನೆನೆ ಹಾಕಿದ್ದೆ ನಾನು.
ಹೌದೇ?
ಇವನು ವಡ ಮಾಡ್ಬೇಕಂತಂದು ಹೇಳಿ ನನಗೆ ಆರಾಮ ಆಗ್ಲಿಕ್ಕೆ ಬಿಟ್ಬಿಟ್ಟಿದ್ದೆ ನಾನು. ಆಮೇಲೆ ಇದಕ್ಕೆ ಈಗ ವಡ ಮಾಡಾಕತ್ತೀನಿ ನೋಡ್ರಿ ಈಗ.
ವಡ ಮಾಡತ್ತೇನೆ ಈಗ?
ಹ್ಞೂ, ಮತ್ತೆ
ವಡ ಅಂದ್ರೆ ತೂತೋಡ?
ಅಲ್ಲ.
ಹಾಂ.
ಸಣ್ಣ ವಡ ರೀ.
ಸಣ್ಣ ವಡ. ಹಾಂ, ಮಾಡಿ ಮಾಡಿ.
ಇಲ್ಲಿ ಕಡ್ಲಿ ಬೇಳೆ ಮತ್ತು ಇವು ಅಂದ್ರೆ ಕಡ್ಲೆ ಅಂದ್ರೆ ಇವು ರೀ ಕಡಲೆ, ಆಮೇಲೆ ಉದ್ದಿನ ಬೇಳೆ ಎರಡನ್ನ ನೆನೆ ಇಟ್ಟಿದ್ದೆ ರೀ ನಾನು. ಆಮೇಲೆ ಈಗ ಅದಕ್ಕೆ ಮಸಾಲೆ ನೋಡ್ರಿ, ಇಲ್ಲಿ ಉಳ್ಳಾಗಡ್ಡಿ ತೊಗೊಂಡೀನಿ ರೀ, ಕರಿಬೇವು, ಕೊತ್ತಂಬರಿ, ಆಮೇಲೆ ಬೆಳ್ಳುಳ್ಳಿ ಸ್ವಲ್ಪ ಹಸಿ ಎಲ್ಲ ತೊಗೊಂಡೀನಿ ರೀ, ಹಸಿಮೆಣ್ಸಿನ್ಕಾಯಿ ಒಂದು ಎರಡು ಇವು ರೀ, ಎಲೆ ಪುದೀನ ತೊಗೊಂಡೀನಿ ರೀ. ಈಗ ಒಂದು ಫಸ್ಟ್ ಮಿಕ್ಸಿಗೆ ಹಾಕೊಳ್ಳೋಣ ರೀ.
ಮಮ್ಮಿ, ಈಗ ಇವಂತೂ ಎಲ್ಲ ಅಂಟಿಸಿದ್ದಾತ, ಮತ್ತೀಗ ಏನು ಮಾಡಾಕತ್ತಿ?
ನಾನು ಬ್ಯಾಳೆ ವಡ ಮಾಡಾಕತ್ತೀನಿ ನೋಡಿ ಇಲ್ಲಿ.
ವಡ ಮಾಡಾಕತ್ತಿ? ಆರಾಮಿಲ್ಲ ಅಂದ್ರು?
ಆರಾಮಾಗೈತಿ ಈಗ.
ನಿಮಗೂ ಮಾಡ್ಕೊಡ್ತೀನಿ, ನಾ ಏನು ತಿನ್ನಂಗಿಲ್ಲ. ನೀವು ಅನ್ನ ಒಗ್ಗರಣೆ ಹಾಕಿನ ಅದ್ರ ಹಚ್ಕೊಂಡು ಉಣ್ಣು ಅಂತ್ರಿ. ಈಗ ನೋಡ್ರಪ್ಪ, ನಾನು ಇವನ್ನ ಬ್ಯಾಳಿನ ಈ ಥರ ಗಟ್ಟಿಗೆ ಇದು ಮಿಕ್ಸಿಗೆ ಹಾಕ್ಕೊಂಡೆ ರೀ. ಅಷ್ಟನ್ನು ನೀರಂಗೆ ಮಾಡ್ಕೋಬಾರ್ದು ರೀ, ಯಾಕಂದ್ರೆ ವಡ ಸರಿಗೆ ಬರಂಗಿಲ್ಲ ರೀ. ಸೊ ಸ್ವಲ್ಪ ಒಂದೊಂದು ಹನಿ ನೀರು ಹಾಕ್ಕೊಂಡು ಈ ಥರ ಇದನ್ನು ಮಿಕ್ಸಿಗೆ ಹಾಕ್ಕೋಬೇಕ್ರಿ. ಆಮೇಲೆ ಮಸಾಲೆ ಎಲ್ಲ ತೋರಿಸಿದ್ನಲ್ರಿ ನಾನು, ಅದನ್ನ ಮಿಕ್ಸಿಗೆ ಹಾಕ್ಕೊಂಡು ಇದ್ರೊಳಗನ ಹಾಕ್ಕೊಂದಿನಿ ರೀ. ಇದ್ರೊಳಗನ ಉಪ್ಪು ಹಾಕ್ಯಂದೇನಿ, ಜೀರಿಗೆ ಹಾಕ್ಕೊಂದೇನಿ ರೀ ಮಿಕ್ಸಿ ಹಾಕೋ ಮುಂದೆ. ಈಗ ಇದಕ್ಕೆ ಸ್ವಲ್ಪ ಸೋಡಾ ಪುಡಿ ಹಾಕೊಳ್ಳೋಣ ರೀ, ಒಂದು ಚಿಟಿಕೆ ಅಷ್ಟು. ಆಮೇಲೆ ಒಂದೆರಡು ಅಜ್ವಾನನ ಈ ಥರ ತಿಕ್ಕಿ ಹಾಕೊಳ್ಳೋಣ ರೀ. ಈಗ ಇದನ್ನಷ್ಟು ಕಲ್ಸನ್ರಿ ಈಗ ಅದನ್ನು. ಈಗಂತ್ರ ನೋಡ್ರಿ, ಬಜ್ಜಿ ಅಂತ ರೆಡಿ ಆದವರು ಸೂಪರಾಗಿ ಮಸ್ತಾಗ್ಯಾವ್ರಿಪ್ಪ, ಕ್ರಿಸ್ಪಿ ಹಾಕವ್ರಿ. ಹೌದೇನ್ರಿ? ಎಷ್ಟು ಮಸ್ತಾಗಿರ್ತಾವ್ರಿ, ಟೇಸ್ಟ್ ಹಂಗೆ ಸೂಪರಾಗಿರ್ತಾವ್ರಿ. ನೀವೇನಾದ್ರೂ ಸಂಜೆಗೆ ಮಾಡಬೇಕು ಬಜ್ಜಿ ಮತ್ತು ಚಹಾ ಕುಡಿಯೋದ್ರೊಳಗೆ ಬಜ್ಜಿ ಇದ್ರೆ ಚಲೋ ಆಗ್ತಾವೆ ಅನ್ನೋರು ಏನು ಮಾಡ್ಬೇಕಪ್ಪ ಅಂದ್ರೆ ಬೆಳಗ್ಗೆನ ನೆನೆ ಹಾಕ್ಬೇಕು ರೀ. ಉದ್ದಿನ ಬೇಳೆ ಮತ್ತು ಕಡ್ಲೆಬೇಳೆ ಇದ್ರೆ ಕಡ್ಲೆಬೇಳೆ ಹಾಕ್ಬೋದು ರೀ. ಕಡ್ಲೆಬೇಳೆ ಇಲ್ಲ ಅಂದ್ರೆ ಕಡ್ಲೆ ಇರ್ತಾವಲ್ಲ ರೀ, ಅವನ್ನ ಆದ್ರೆ ಹಾಕ್ಬೋದು. ಅದ್ರ ಜೋಡಿ ಇದನ್ನು ಮಾಡ್ಕೊಬೋದು, ಸಂಜೆಗೆ ರುಬ್ಬಿ ಮಾಡ್ಕೊಬೋದು ರೀ ಈ ಥರ. ಬೆಳಗ್ಗೆ ಮಾಡ್ಬೇಕು ಅನ್ನೋರು ರಾತ್ರಿ ನೆನೆ ಇಡ್ರಿ, ಬೆಳಗ್ಗೆ ಸೂಪರಾಗಿ ನೆಂದಿರ್ತಾವಲ್ಲ ರೀ, ಇನ್ನೂ ಮಸ್ತ್ ಆಕಾವ್ರಿ. ನೋಡಿರಿ, ಈ ಥರ ಮಾಡಿರಿ ಬಜ್ಜಿ. ಇದೇನು ರೀ, ಕಡ್ಲೆಬೇಳೆ ಹಿಟ್ಟಿನ ತಿಂದು ತಿಂದು ಬೇಜಾರಾಗಿರೋರು ಈ ಥರ ಬ್ಯಾಳೆ ಮಸಾಲೆ ವಡ ಮಾಡಿದ್ರೆ ಮಸ್ತ್ ಆಕಾವ್ ನೋಡಿರಿ. ಇವಾಗ ನೋಡ್ರಿಪ್ಪ, ನಾಷ್ಟ ಮಾಡಿಕೊಟ್ಟೆ ರೀ, ಎಲ್ಲರೂ ನಾಷ್ಟ ಮಾಡಿದ್ರಿ. ನಾನು ನಮ್ಮ ನಜ್ಮಾ ಉಪ್ಪಿಟ್ಟು ಕೊಟ್ಟು ಕಳ್ಸಿದ್ಲು ರೀ, ಅದನ್ನ ತಿಂದು ಗುಳಿಗೆ ತೊಗೊಂಡೆ ರೀ ನಾನು. ಬಜ್ಜಿ ಗಿಜ್ಜಿ ಏನು ತಿನ್ನಲಿಲ್ಲ ರೀ. ಇವ್ರಿಗೆ ಹುಡುಗರಿಗೆ ಎಲ್ಲರಿಗೂ ಮಾಡಿಕೊಟ್ಟೆ ರೀ, ಅವರು ತಿಂದ್ರಿ ನಾಷ್ಟದೊಳಗೆ. ಆಮೇಲೆ ಏನಾಯ್ತು ಏನೋ ನನಗೆ ಗೊತ್ತನ ಅಲ್ಲಿ ಫ್ರೆಂಡ್ಸ, ಅಚಾನಕ್ಕಾಗಿ ಭಾಳ ಆರಾಮಿಲ್ದಂಗೆ ಆಗಿಬಿಡ್ತು ರೀ. ಎಲ್ಲ ಬೆಳ ಬೆಳತನ ವಾಂತಿ ಅದು ಚಲೋ ಆಗಿಬಿಡ್ತು ರೀ. ಅದು ಏನಾಯ್ತು, ಏನು ನೀರಿನ ಫಾಲ್ಟೋ ಏನೋ ಫುಡ್ ಪಾಯ್ಸನ್ ಏನೋ ಒಟ್ಟು ಗೊತ್ತಾಗ್ಲಿಲ್ಲ ರೀ. ಸಂಜೆ ಮಟನ ಆರಾಮಾದೀನಿ ರೀ. ಆಮೇಲೆ 9 ಗಂಟೆಲಿಂತ್ರ ಸ್ಟಾರ್ಟ್ ಆಗಿದ್ದು ಬೆಳ ಬೆಳತನ ನಿದ್ದೆ ಮಾಡಿಲ್ಲರಿಪ್ಪ ನಾನು. ಮತ್ತೆ ಹೋಗಿ ದವಾಖಾನೆಗೆ ತೋರಿಸ್ಕೊಂಬಂದ್ವಿ ರೀ. ಅದು ನನಗೆ ಇಂಜೆಕ್ಷನ್ ಅಂದ್ರೆ ನನಗೆ ಹೆದರಿಕೆ, ದವಾಖಾನಿಗೆ ಬೇಡ, ಗುಳಿಗೆ ತೊಗೊಂಡು ಮಕ್ಕೊಂದಿನ ತೊಗೋರಿ, ಆರಾಮಾಗೈತೆ ಅಂತೇಳಿ ಮಕ್ಕೊಂಡಿದ್ದೆ ನಾನು. ಮತ್ತು ನಮ್ಮ ಚಾಚಿ ಬಂದ್ರು, ಮ್ಯಾಲೆ ಬಂದು ಎಬ್ಬಿಸಿ ಬೈದು ಕಳ್ಸಿದ್ರು, ಹೋಗಿ ಮತ್ತು ನಾಳೆ ಸಂಡೇ ಡಾಕ್ಟ್ರು ಇರಂಗಿಲ್ಲ ಏನಿಲ್ಲ, ಮೊದ್ಲು ಆರಾಮಿಲ್ಲ ನಿನಗೆ, ಮತ್ತು ಹೆಚ್ಚಿಗೆ ಹಾಕೊಂಡು ಕುಂದ್ರಬಾರ್ದು, ಹೋಗಿ ಬಾ ಅಂತಂದು ಹೇಳಿದ್ರು. ಮತ್ತು ನಮ್ಮ ಮನೆಯವರು ಕರ್ಕೊಂಡು ಹೋದ್ರಿಪ್ಪ, ಹೋಗಿ ತೋರಿಸ್ಕೊಂಡು ಬಂದ್ರಿ, ಎಲ್ಲ ಕಡಿಮೆ ಆತು ರೀ. ಹಾಗಾಗಿ ಬೆಳಿಗ್ಗೆ ಎದ್ದೆ ಹುಡುಗರು ಸ್ವಲ್ಪ ನಾಷ್ಟ ಅದನ್ನೆಲ್ಲ ಮಾಡಿದೆ. ನಮ್ಮ ಈಕಿ ಜೈರಾ ಮತ್ತು ಫೋನ್ ಹಚ್ಚಿ, ಚಾಚಿ ಗಂಜಿ ಮಾಡ್ಕೊಂಬರ್ತೀನಿ ರೀ, ಇಲ್ಲತ್ತಂದ್ರೆ ಬಿಸಿ ರೊಟ್ಟಿ ಮಾಡೀನಿ ಊಟ ಮಾಡಿರಿ ಅಂತಂದು ಹೇಳಿ, ಬ್ಯಾಡವಾ ಏನು ಬೇಡ, ಅನ್ನ ಭಾಳ ಇತ್ತು ರೀ, ಊಟನ ಮಾಡ್ತಿಲ್ಲ, ನನಗೆ ಆರಾಮಿಲ್ಲ ಅಂತಂದು ಹೇಳಿ ನಮ್ಮ ಮನೆಯವರು ಹುಡುಗರು ಯಾರು ಊಟನ ಮಾಡಿಲ್ಲ ರೀ ಅವರು. ಎಲ್ಲರೂ ಖುಷಿ ಖುಷಿಲಿಂತ್ರ ಇರ್ತೀವಿ ರೀ, ಅದೊಂದು ಭಾಳ ಚಲೋ ರೀ. ಯಾರು ಮನ್ಯಾಗ ಆರಾಮಿಲ್ಲ ಅಂದ್ರೆ ಹಂಗೆ ನೋಡ್ರಿಪ್ಪ, ನಮ್ಮ ಹುಡುಗರು ಊಟ ಮಾಡಂಗಿಲ್ಲ ರೀ, ನಮ್ಮ ಮನೆಯವರು ಊಟ ಮಾಡಂಗಿಲ್ಲ ರೀ, ಒಂಥರ ಬೇಜಾರು ಮಾಡ್ಕೊಂಡು ಬಿಟ್ಬಿಡ್ತಾರೆ ರೀ ಅವರು. ಹಂಗಾಗಿ ಅನ್ನ ಭಾಳ ಐತೆ ಅಂತೇಳಿ ಅದನ್ನ ಒಗ್ಗರಣೆ ಹಾಕಿದ್ದೆ ನಾನು. ಆಮೇಲೆ ಆದ್ರೆ ನಮ್ಮ ನಜ್ಮಾ ಉಪ್ಪಿಟ್ಟು ಕೊಟ್ಟು ಕಳ್ಸಿದ್ಲು. ಆಮೇಲೆ ನಮ್ಮ ರೇಷ್ಮಾ ಅಪ್ಪ ನಿನ್ನೆ ಗಂಜಿ ಮಾಡ್ಕೊಡ್ತೀನಿ, ಇಲ್ಲೇ ಮಕ್ಕೊಬಾರ, ಆರಾಮಾಗೋ ಮಟ್ಟ ಇಲ್ಲೇ ಇದನ್ನು ಮಾಡ ಅಂತಂದೇಳಿ ಎಷ್ಟು ಇದನ್ನು ಮಾಡಿದ್ರಿ.
ಆಮೇಲೆ ದವಾಖಾನಿಗೆ ಹೋಗಿ ಬಂದಮೇಲೆ ನಮ್ಮ ಚಾಚಿ ಅಂತ್ರ ಮೇಲೆ ಬಿಡಲಿಲ್ಲರಿಪ್ಪ. ಅಲ್ಲೇ ಅಡುಗೆ ಮಾಡಿದ್ರು ಬಿಸಿಯದು. ಇಲ್ಲ ಅಲ್ಲೇನು ಹೋಗ್ತಿ ಬಾ ಮ್ಯಾಲೆ, ಇಲ್ಲೇ ಇರೋ ಸಂಜೆ ಮಟ, ಸ್ವಲ್ಪ ಆರಾಮ ಅನ್ಸೋ ಮಟ ಅಂತಂದು ಹೇಳಿದ್ರು. ಮತ್ತು ಅಲ್ಲೇ ಮಕ್ಕೊಂಡಿದ್ದೆ ನಾನು. ಅಲ್ಲೇ ಅಡುಗೆ ಮಾಡಿದ್ದಿರು ಅವರು ಬಿಸಿ ಅನ್ನ ಅದು. ಮತ್ತು ಹುಡುಗರು ಊಟಕ್ಕೆ ಕೊಟ್ಟರು, ನಮ್ಮ ಮನೆಯವರು ಊಟ ಮಾಡಿದ್ರು. ಮತ್ತು ನಾನು ಮಕ್ಕೊಂಡು ಎದ್ದ ಮೇಲೆ ಸ್ವಲ್ಪ ಅನ್ನ ಊಟ ಮಾಡಿದೆ ರೀ. ಊಟ ಮಾಡಿ ಸ್ವಲ್ಪ ಆರಾಮ ಅನಿಸ್ತಾ ಆಮೇಲೆ ಮ್ಯಾಲೆ ಬಂದೆ ರೀ. ಆಮೇಲೆ ಎಲ್ಲರೂ ಹಿಂಗೆ ಇಲ್ಲಿ ಎಲ್ಲರೂ ಅದಾರ, ಚಲೋ ಆತ್ರಿಪ್ಪ. ಹಿಂಗೇನಾರ ಆರಾಮಿಲ್ದಾಗ ಎಲ್ಲರೂ ಇದು ಮಾಡಿಬಿಡ್ತಾರೆ ನಮಗೆ. ಯಾಕೆ ರೀ, ಏನಾತು ರೀ, ಏನಿಲ್ಲ ಅಂತಂದು ಹೇಳಿ ಎಲ್ಲರೂ ಒಂಥರ ಚಿಂತೆ ನೋಡಿರಿ. ಯಾರ್ಯಾರು ಆರಾಮಿಲ್ಲ ಅಂದ್ರೆ ಎಲ್ಲರೂ ಖುಷಿ ಖುಷಿಲಿಂತ್ರ ಇರ್ತೀವಿ ರೀ. ಚಲೋ ರೀ. ಯಾರಿಗಾರ ಒಬ್ರಿಗೆ ಆರಾಮಿರಲಿಲ್ಲ ಅಂದ್ರೆ ಎಲ್ಲರೂ ಪಾಪ ಅಷ್ಟು ಇದನ್ನು ಮಾಡ್ತಾರೆ ರೀ. ನಮ್ಮ ನಸ್ರಿನ್ ಬೆಳಗ್ಗೆ ಚಾಚಿ ಪಲಾವ್ ಮಾಡೀನಿ ಬರ್ರಿ ಊಟ ಮಾಡುವಂತ್ರಿ, ಬಿಸಿ ಬಿಸಿ ಅದ ಅಂತಂದೇಳಿ ಫೋನ್ ಹಚ್ಚಿದ್ಲು. ಇನ್ನೂ ಆ ಕಡೆ ಹೋಗಿಲ್ಲ ರೀ ನಾನು, ಇಲ್ಲ ಇದನ್ನು ತಿಂದೀನಿ ಅಂತಂದು ಹೇಳಿ. ಆಮೇಲೆ ಈಗ ಸ್ವಲ್ಪ ಆರಾಮ ಅನ್ಸ್ತು ನೋಡ್ರಪ್ಪ. ಹಾಗಾಗಿ ನಾನು ನಿನ್ನೆ ವ್ಲಾಗ್ ಹಾಕಲಿಲ್ಲ ರೀ. ನಾನು ಏನು ಮಾಡಿದ್ದೇ ಇಲ್ಲ ರೀ ನಾನು. ಹಂಗೆ ನಾಳೆ ಹಾಕಿದ್ರೆ ಆತು ಬಿಡು ಅಂತಂದು ಹೇಳಿ ಇದನ್ನು ಮಾಡಿದೆ ನಾನು. ಸೊ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಸಿಗೋಣ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.